ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿರುವಂತಹ ಬೆಳ್ಳಂದೂರು ಅಂತ. ಈ ಊರಿನ ಹೆಸರು ನೀವು ಕೇಳಿರ್ತೀರಾ, ತೇಜಸ್ವಿಯವರ ಬೆಳ್ಳಂದೂರಿನ ನರಭಕ್ಷಕದಲ್ಲಿ ಆ ಊರು. ಇಲ್ಲಿ ವಿಶೇಷ ಏನು ಅಂದ್ರೆ, ನನಗೆ ಬಹಳ ಇಷ್ಟ ಆಗೋದು ಅಂದ್ರೆ ಎಲ್ಲ ಹಳೆಯ ಕಾಲದ ಮನೆಗಳು, ಅಂದ್ರೆ ಮನೆ ಮೇಲೆ ಮನೆ ಬರುತ್ತಲ್ಲ ಆ ತರದ ಮನೆಗಳಿದು. ಅಂದ್ರೆ ಮೊದಲು ಈ ತರ ಸಮುದಾಯಗಳಲ್ಲಿ ಮೊದಲು ಮನೆಗಳು ಹಿಂಗೆ ಕಟ್ತಿದ್ರು. ಮೊದಲು ಒಂದು ಫೌಂಡೇಶನ್, ಅದ್ರ ಆಚೆಗೆ ಈಚೆಗೆ ಒಂದು ಕಡಿರಾಡು ಅಂತ ಹೇಳಿ ಒಂದು ಎಳ್ಕೊಳ್ತಿದ್ರು. ಎಲ್ಲ ಅದೇ ತರದ ಮನೆಗಳು ನಿಮಗೆ ಇಲ್ಲಿ ಕಾಣಸಿಗುತ್ತೆ. ಅಂದ್ರೆ ಇಡೀ ಊರೇ ಆ ತರದ ಒಂದು ಸೌಂದರ್ಯ ಈ ಊರಲ್ಲಿ. ಬಹಳ ಖುಷಿ ಅನ್ಸುತ್ತೆ ಈ ತರ ಹಳ್ಳಿಗಳಲ್ಲಿ ನಾವು ಓಡಾಡ್ಬೇಕಾದ್ರೆ. ನಮ್ಮ ಮನೆಗಳು ಕೂಡ ಸ್ವಲ್ಪ ಬದಲಾಗಿದೆ ಈಗ. ಈಗ ಆದರೂ ಕೂಡ ಇಲ್ಲಿನ ನೋಡಿದಾಗ ನಮಗೆ ಹಳೆ ನೆನಪುಗಳು ಬರುತ್ತೆ. ಅಂದ್ರೆ ಮನೆ ಕಟ್ಟುವ ಫಾರ್ಮೇಟ್ ಏನಿತ್ತಲ್ಲ ಅದು ಒಂದೇ ತೆರನಾಗಿತ್ತು ಆವಾಗ. ಈ ಕಡೆ ಇಲ್ಲಿ ಇದು ಸಾಗರ, ಆ ಕಡೆ ಶಿಕಾರಿಪುರ ಹೋಗುವಂಥದ್ದು. ಹಾಡಹಳ್ಳಿ ಡ್ಯಾಮ್, ಹೊಸೂರು ಅಂತ ಅಲ್ಲೊಂದು ಸಣ್ಣದೊಂದು ಡ್ಯಾಮ್ ಕಟ್ಟಿದ್ದಾರೆ, ಅದಕ್ಕೆ ಕನೆಕ್ಟ್ ಆಗುತ್ತೆ.
ಸ್ವಲ್ಪ ಒಂದು 50 ವರ್ಷದ ಹಿಂದೆ ರೂಪುಗೊಂಡಿರುವಂಥ ಹಳ್ಳಿಗಳಲ್ಲಿ ಈ ಥರ ಸೌಂದರ್ಯ ಕಾಣ್ತೀವಿ. ಈಗ ಬಂದಿರೋ, ಅಂದರೆ ಈಗ ಜನಸಂಖ್ಯೆ ಹೆಚ್ಚಾದಂತೆ ಆಗಿರುವಂತಹ ಗ್ರಾಮಗಳೇನಿದೆಯಲ್ಲ ಅವುಗಳೆಲ್ಲ ನಾವು ಕಾಂಕ್ರೀಟ್ ಅಂದರೆ ಈ ಟೆರಾಸ್ ಮನೆಗಳೆಲ್ಲ ನೋಡಬೇಕಾಗತ್ತೆ. ಇಲ್ಲೆಲ್ಲ ಇದು ತುಂಬ ಹಳೆಯ ಹಳ್ಳಿ. ಇದು ತುಂಬ ಸ್ವಲ್ಪ ಫಾರೆಸ್ಟ್ ಕವರ್ ಕೂಡ ಈಗಲೂ ಇದೆ. ಆ ಫಾರೆಸ್ಟ್ ಉಳಿಬೇಕು, ಅದು ಕನ್ಸ್ಟ್ರಕ್ಟಿವ್ ಆಗಿ ಉಳಿಬೇಕು. ಅಂದರೆ ಇಲ್ಲಿನ ಜನರಿಗೆ ಆಸಕ್ತಿ ಇದೆ, ಅಧಿಕಾರಿಗಳು ಬಂದವರಿಲ್ಲ. ಏನು ಮಾಡ್ತೀರಾ, ಕಲ್ಲು ಕ್ವಾರೆ ಅಲ್ಲಿ ಹೊಡ್ಸೋದು, ಆಮೇಲೆ ಕೆಲವು ನಾಟಕಗಳಿಗೆ ಇವರೇ ಸಪೋರ್ಟ್ ಮಾಡೋದು, ಹಿಡ್ದಂಗೆ ಮಾಡೋದು ಬಿಡೋದು, ಇಂಥವುಗಳ ಸಮಸ್ಯೆಗಳು ಜಾಸ್ತಿ ಆಗೋಗಿದೆ. ನೋಡಿ, ಈ ಊರು ಆ ಊರು ಆದಮೇಲೆ ಸ್ವಲ್ಪ ಬೆಳಕಿಗೆ ಬಂದಿರುವಂಥದ್ದು ಅನ್ಸುತ್ತೆ. ಇದರಲ್ಲಿ ಸ್ವಲ್ಪ ಈ ಥರ ಆಧುನಿಕ ಶೈಲಿಯ ಮನೆಗಳು ಕಾಣ್ತಾ ಇದ್ದಾವೆ ನೋಡಿ. ಆ ಊರುಗಳಿಗೆ ಊರುಗಳಿಗಿರುವಂತಹ ವ್ಯತ್ಯಾಸಗಳಿದು.